Hi everyone, welcome back to my channel. ನಾನಿವತ್ತು ಒಂದು skin care ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಇವಾಗಂತೂ ಬಿಸಿಲು ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ಬಿಸಿ ಹೊರಗಡೆ ಹೋಗ್ತು ಅಂದರೆ ಸಖತ್ ಟ್ಯಾನ್ ಆಗ್ತಾ ಇರ್ತೀವಿ ಅಲ್ವಾ? ಸೊ ಹಂಗಾಗಿ ಒಂದು ಟ್ಯಾನ್ ರಿಮೂವಿಂಗ್ ಕ್ರೀಮ್ ಅಥವಾ skin brightening ಕ್ರೀಮ್ನ ನಾವು ಮನೆಯಲ್ಲೇ ಈಸಿಯಾಗಿ ನಾವು ಮಾಡ್ಕೊಳ್ಬೋದು. ಯಾವುದಪ್ಪ ಅದು ಕ್ರೀಮ್ ಅಂದರೆ ಇದೇನೆ. ಈ ಕ್ರೀಮ್ನ ನಾವು ಮುಖ, ಕೈ, ಕಾಲು, ಕುತ್ತಿಗೆ ಕಂಪ್ಲೀಟಾಗಿ ನಾವು ಬೆಳ್ಳಗೆ ಮಾಡ್ಕೊಳ್ಬೋದು ಟ್ಯಾನ್ ಆಗಿದೆ ಅಂದರೆ. ಮತ್ತು ನಾನು ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಆರಾಮಾಗಿ ನಾವು ಯೂಸ್ ಮಾಡ್ಕೊಳ್ಬೋದು. ಯಾವುದೇ ರೀತಿ ಭಯ ಇಲ್ಲದೆ, ಸೈಡ್ ಎಫೆಕ್ಟ್ ಕೂಡ ಏನೂ ಆಗಲ್ಲ. ಯಾಕಂದರೆ ಎಲ್ಲ ನಾವು ಮನೇಲಿ ಉಪಯೋಗಿಸೋ ವಸ್ತುಗಳಿಂದನೇ ಈ ಕ್ರೀಮ್ನ ಮಾಡಿರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ಹಾಗೆ ಇದನ್ನು ನಾವು ಅಷ್ಟೇ ಗರ್ಲ್ಸ್ ಅಷ್ಟೇ ಹಚ್ಕೊಳ್ಳೋದ್ರಿಂದ ಹಚ್ಕೊಳ್ಳೋದೇನಲ್ಲ, ಬಾಯ್ಸು ಕೂಡ ಇದನ್ನು ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಹಾಗಿದ್ರೆ ಬನ್ನಿ ಈ ಕ್ರೀಮ್ನ ನಾವು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ಹಾಗೆ ಇದನ್ನು ನಾವು ರೆಡಿ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ಹತ್ತು ದಿನ ಆರಾಮಾಗಿ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಏನೂ ಹಾಳಾಗಲ್ಲ, ಚೆನ್ನಾಗೇ ಇರುತ್ತೆ.
ಮೊದಲಿಗೆ ಒಂದೆರಡು ಅವರು ಅಕ್ಕಿನ ನೆನೆಸಿಟ್ಕೊಂಡಿರಬೇಕು. ಯಾವುದಾದ್ರೂ ಅಕ್ಕಿನ ನಾವು ಯೂಸ್ ಮಾಡ್ಕೊಳ್ಬೋದು. ನಿಮ್ಮ ಮನೇಲಿ ಯಾವುದು ಪ್ರತಿದಿನ ಯೂಸ್ ಮಾಡ್ತೀರೋ ಅದೇ ಅಕ್ಕಿನ ಒಂದೆರಡು ಅವರು ಈ ರೀತಿ ನೆನೆಸಿಟ್ರೆ ಸಾಕಾಗುತ್ತೆ. ಅದನ್ನು ಈ ರೀತಿ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ತುಂಬ ತೆಳ್ಳಗೆ ನೈಸಾಗಿ ರುಬ್ಕೋಬೇಕಾಗತ್ತೆ. ನೀರು ಒಂದು ಅಂದಾಜಲ್ಲಿ ನೀವು ಹಾಕ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೇ. ಇವಾಗ ಇದನ್ನು ಚೆನ್ನಾಗಿ ರುಬ್ಕೊಂಡಿದ್ದಾದಮೇಲೆ ಈ ಥರ ಒಂದು ಸಾರಿ ಸೋಸ್ಕೋಬೇಕಾಗತ್ತೆ. ಅಕ್ಕಿಯಿಂದ ಬಂದಿರುವಂತಹ ಹಾಲನ್ನು ಈ ರೀತಿ ತಗೊಳ್ಬೇಕು. ಇವಾಗ ಇನ್ನೊಂದು ಬೌಲ್ಗೆ ಒಂದು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಜೋಳದ ಹಿಟ್ಟು. ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ತೀನಿ.
ಮತ್ತು ನಾನಿಲ್ಲಿ ಒಂದು ಫುಲ್ ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಆಲೂಗೆಡ್ಡೆದು ಸಿಪ್ಪೆನೆಲ್ಲ ಈ ರೀತಿ ಸ ತೆಗೆದಿದ್ದಾದಮೇಲೆ ಅದನ್ನು ತೊಳ್ಕೊಂಡು ಸಣ್ಣದಾಗಿ ತುರ್ಕೊಳ್ತೀನಿ. ತುರ್ಕೊಂಡಿದ ನಂತರ ಅದರ ರಸನ ನಾವು ಕಂಪ್ಲೀಟಾಗಿ ತೊಗೊಳ್ಬೇಕಾಗತ್ತೆ. ಈ ರೀತಿ ಸಣ್ಣದಾಗಿ ತುರ್ಕೊಂಡ್ರೆ ಅದರ ರಸ ನಮಗೆ ಜಾಸ್ತಿ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಆಲೂಗೆಡ್ಡೆಗೆ ನೀರನ್ನು ನೀರೇನು ಹಾಕ್ಕೊಳ್ಳೋಕೆ ಹೋಗಬಾರ್ದು. ಈ ರೀತಿ ತುರ್ಕೊಂಡಿದ್ದಾದಮೇಲೆ ಅದರ ರಸನ ಈ ರೀತಿ ಚೆನ್ನಾಗಿ ಹಿಂಡಿದ್ರೆ ಅದರ ರಸ ಕಂಪ್ಲೀಟಾಗಿ ನಮಗೆ ಸಿಗುತ್ತೆ. ತಗೊಂಡು ರಸ ಎಲ್ಲ ತೊಗೊಂಡಿದ್ದಾದಮೇಲೆ ಅದನ್ನು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ನೋಡಿ, ಇಷ್ಟೇ ಬೇಕಾಗಿರೋದು ಈ ಕ್ರೀಮ್ ಮಾಡೋದಕ್ಕೆ. ಇದ್ರ ಜೊತೆ ಸ್ವಲ್ಪ ಹಾಲು ಬೇಕಾಗುತ್ತೆ ಮತ್ತು ಒಂದೆರಡು ಸ್ಪೂನಷ್ಟು ಮೊಸರು ಬೇಕಾಗುತ್ತೆ ಅಷ್ಟೇ. ಇವಾಗ ಅದನ್ನು ಹೇಗೆ ಮಾಡೋದು ಅಂದರೆ, ಈ ರೀತಿ ಒಂದು ದಪ್ಪ ತಳ ಇರೋ ಪಾತ್ರೆನ ಇಟ್ಕೊಳ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಸ್ಟೀಲ್ ಪಾತ್ರೆ ಆಗಲಿ ಸಣ್ಣ ತಳ ಇರೋ ಪಾತ್ರೆನ ಇಟ್ಕೊಳ್ಬೇಡಿ, ಸೀದೋಗುತ್ತೆ, ಬೇಗ ಬೇಗ ತಳ ಹಿಡಿಯುತ್ತೆ. ಈ ರೀತಿ ಗಟ್ಟಿ ಪಾತ್ರೆ ಇದ್ದರೆ ಇಟ್ಕೊಳ್ಳಿ, ಆವಾಗ ಕ್ರೀಮ್ ಚೆನ್ನಾಗಿ ನಾವು ಮಾಡ್ಕೊಳ್ಬೋದು. ಆ ರೀತಿ ಬಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಅಕ್ಕಿ ಏನು ರುಬ್ಕೊಂಡಿದ್ವಿ, ಅಕ್ಕಿದು ಹಾಲು, ಅದನ್ನು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಳ್ಳಿ, ಇಲ್ಲ ಅಂದರೆ ಈ ರೀತಿ ಗಟ್ಟಿ ಆಗಿಬಿಡುತ್ತೆ ಬೇಗ.
ಆದಷ್ಟು ಕಡಿಮೆ ಉರಿಲೇ ಈ ಕ್ರೀಮ್ನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಈ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಿರಬೇಕು. ಇದು ಈ ಥರ ಗಟ್ಟಿ ಆಗ್ತಾ ಬರುತ್ತೆ, ಅಂದರೆ ಗಟ್ಟಿ ಕ್ರೀಮ್ ಆಗ್ತಾ ಬರುತ್ತೆ. ಈಗ ಇದಕ್ಕೆ ನಾನು ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಲು ಮತ್ತು ಕ್ರೀಮ್ ಎರಡು ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಆವಾಗದು ಈ ರೀತಿ ಗಟ್ಟಿಯಾಗಿ ಕ್ರೀಮ್ ಆಗ್ತಾ ಬರುತ್ತೆ ನಿಧಾನಕ್ಕೇ. ನೀವು ಡೈಲಿ ಯಾವ ರೀತಿಯಾದ ಕ್ರೀಮ್ನೆಲ್ಲ ಯೂಸ್ ಮಾಡ್ತೀರಾ ಆ ಒಂದು ಥಿಕ್ನೆಸ್ ಬಂದರೆ ಸಾಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಳ್ಬೇಕು. ಜೊತೆಗೆ ಕಾರ್ನ್ಫ್ಲೋರ್ ನೀರು ಇಟ್ಟಿದ್ದೀವಲ್ಲ ಅದನ್ನು ಕೂಡ ಹಾಕ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಬೇಕು. ಇವಾಗ ಸದ್ಯಕ್ಕೆ ಇದರಲ್ಲಿ ಏನಿದೆ ಅಂದರೆ ಅಕ್ಕಿಯಿಂದ ತೆಗೆದಿರುವಂತಹ ಹಾಲು ಜೊತೆಗೆ ಸ್ವಲ್ಪ ಮನೆಯಲ್ಲಿರುವಂತಹ ಹಾಲು, ಅಂದರೆ ನಾರ್ಮಲ್ ನಂದಿನಿ ಹಾಲು, ಇದೆರಡನ್ನೂ ಅಷ್ಟೇ ಚೆನ್ನಾಗಿ ಹಾಕಿ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಕ್ರೀಮ್ ಕನ್ಸಿಸ್ಟೆನ್ಸಿ ಬರೋವರೆಗೂ ಈ ರೀತಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಬೇಕಾಗತ್ತೆ. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಬೇಗ ಗಟ್ಟಿ ಆಗಿಬಿಡುತ್ತೆ ಇದು. ಹಾಗಾಗಿ ಸ್ವಲ್ಪ ಇನ್ನೊಂದು ಚೂರು ಹಾಲು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕ್ರೀಮ್ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಕಾರ್ನ್ಫ್ಲೋರ್ದು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಕಾರ್ನ್ಫ್ಲೋರ್ನ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ ಅದು ಕಾರ್ನ್ಫ್ಲೋರ್ ನೀರು, ಅದನ್ನು ಇದರೊಳಗಡೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಕಾರ್ನ್ಫ್ಲೋರ್ದು ನೀರಿಂದ ನಮ್ಮ ಮುಖದಲ್ಲಿರೋ ಬೇಡವಾಗಿರೋ ಆಯಿಲ್ ಏನಿರುತ್ತೆ ಅದನ್ನು ಕಂಪ್ಲೀಟಾಗಿ ತೆಗೆದುಬಿಡುತ್ತೆ ಇದು ಕಾರ್ನ್ಫ್ಲೋರು. ನಮ್ಮ ಮುಖದಲ್ಲಿರೋ ಆಯಿಲ್ ಕಡಿಮೆ ಆಗ್ತಾ ಬಂದಾಗ ಆಟೋಮೆಟಿಕ್ಕಾಗಿ ನಮ್ಮ ಮುಖ ಬ್ರೈಟ್ ಆಗುತ್ತೆ, ಮತ್ತು ಪಿಂಪಲ್ಸ್ ಮತ್ತು ಈ ರ್ಯಾಷಸ್ಸು, ಈ ಗುಳ್ಳೆಗಳು ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಇವಾಗ ಇದಕ್ಕೆ ಗಟ್ಟಿ ಮೊಸರನ್ನ ಹಾಕ್ಕೊಳ್ಬೇಕು ಎರಡು ಸ್ಪೂನಷ್ಟು. ಹಾಗಾಗಿ ಈ ತಿರಿ ಈ ರೀತಿ ಸೋಸೋದ್ರಲ್ಲಿ ನೀರನ್ನೆಲ್ಲ ತೆಗೆದ್ಬಿಟ್ಟು ಗಟ್ಟಿ ಮೊಸರಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ಆಲೂಗೆಡ್ಡೆ ರಸ ತೊಗೊಂಡಿದ್ದೀನಿ. ಅಂದರೆ ರಸನ ಹಾಕ್ಕೊಳ್ಬಾರ್ದು, ಇಲ್ಲಿ ಕೆಳಗಡೆ ತಳದಲ್ಲಿ ಈ ರೀತಿ ಕೂತಿರುತ್ತೆ ಒಂದು ಕ್ರೀಮ್ ಥರ, ಈ ಕ್ರೀಮ್ ಅಷ್ಟೇ ನಾವು ಹಾಕ್ಕೊಳ್ಬೇಕಾಗತ್ತೆ. ಈ ನೀರನ್ನೆಲ್ಲ ಚೆಲ್ಲಿಬಿಟ್ಟು ಈ ಕ್ರೀಮ್ ಏನಿದೆ ಇದನ್ನಷ್ಟೇ ನಾವು ಹಾಕ್ಕೊಳ್ಬೇಕು. ಇದಕ್ಕೆ ಆಲೂಗೆಡ್ಡೆ ರಸನ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟರೆ ಕೆಳಗಡೆ ತಳದಲ್ಲಿ ಈ ರೀತಿಯಾದ ಕ್ರೀಮ್ ಗಟ್ಟಿಯಾಗಿ ಬಂದಿರುತ್ತೆ, ಅದನ್ನು ಇಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ನೀರು ಯಾವುದೇ ಕಾರಣಕ್ಕೂ ಹಾಕ್ಕೊಳ್ಬೇಡಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಆಲೂಗೆಡ್ಡೆದು ಕ್ರೀಮ್ ಆಗಿರ್ಬೋದು, ಹಾಲಾಗಿರ್ಬೋದು, ಅಕ್ಕಿಯಿಂದ ತೆಗೆದಿರುವಂತಹ ಹಾಲಾಗಿರ್ಬೋದು, ಕಾರ್ನ್ಫ್ಲೋರ್ ನೀರು, ಇದೆಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊಸರಾಗಿರ್ಬೋದು ಮತ್ತು ಅಕ್ಕಿ ಆಗಿರ್ಬೋದು, ಇದೆಲ್ಲವೂ ಕೂಡ ನಮ್ಮ ಸ್ಕಿನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾರ್ಮಲಾಗಿ ನಾವು ಡೈಲಿ ಅಕ್ಕಿ ತೊಳೆದಿದ್ದ ನೀರಲ್ಲಿ ಮುಖ ತೊಳ್ಕೊಂಡ್ರೇ ನಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ ಮತ್ತು ಬ್ರೈಟ್ ಆಗ್ತಾ ಬರುತ್ತೆ. ಇನ್ನು ಈ ರೀತಿಯಾಗಿ ಒಂದು ಕ್ರೀಮ್ನ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಇನ್ಯಾವ ಥರ ನಮ್ಮ ಸ್ಕಿನ್ನು ಟ್ಯಾನ್ ರಿಮೂವ್ ಆಗಿ ಜೊತೆಗೆ ಸ್ಕಿನ್ನೆಲ್ಲ ಬ್ರೈಟಾಗಿ ಇನ್ಯಾವ ರೀತಿ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನೋದನ್ನ ನಾವು ಇಲ್ಲಿ ನೋಡ್ಬೋದು. ನಾವು ಹಾಕಿರೋ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಸಾಫ್ಟಾಗಿ ನೈಸಾಗಿ ಕ್ರೀಮ್ ಕನ್ಸಿಸ್ಟೆನ್ಸಿ ಬರೋವರೆಗೂ ಮಿಕ್ಸ್ ಮಾಡ್ತಾ ಬೇಯಿಸ್ಕೊಂಡ್ರೆ ಈ ಕ್ರೀಮ್ ರೆಡಿ ಆಗುತ್ತೆ.
ಇದು ರೆಡಿ ಆದಮೇಲೆ ನಾನಿಲ್ಲಿ ಒಂದು ಕೈಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ರಿಸಲ್ಟ್ ಸಿಗುತ್ತೆ ಅಂದ್ಬಿಟ್ಟು. ನಾನು ಇದನ್ನು ತುಂಬ ಹೊತ್ತು ಕೈಯಲ್ಲಿ ಏನು ಇಟ್ಕೊಳ್ಳಲ್ಲ, ಟೂ ಮಿನಿಟ್ಸ್ ಅಷ್ಟೇ ನಾನು ಇದನ್ನು ಕೈಯಲ್ಲಿ ಇಟ್ಕೊಳ್ಳೋದು. ಅಪ್ಲೈ ಮಾಡಿದ್ದಾದಮೇಲೆ ಟೂ ಮಿನಿಟ್ಸ್ ಅಷ್ಟೇ ಬಿಟ್ಟು ಆ ನಂತರ ಇಲ್ಲಿ ನಾನು ಕೈ ತೊಳ್ಕೊಂಡ್ಬಿಟ್ಟೆ. ಆವಾಗ ನನಗೆ ಅನ್ನಿಸ್ತು ಮೇ ಬಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಬ್ರೈಟ್ ಸಿಗ್ತಿತ್ತೇನೋ ಅಂತ ಅನ್ನಿಸ್ತು ನನಗೆ. ನಾನು ಅಪ್ಲೈ ಮಾಡಿದ್ದು ಎರಡು ನಿಮಿಷಕ್ಕೆಲ್ಲ ಕೈ ತೊಳೆದ್ಬಿಡ್ತೀನಿ, ಆದರೂ ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ರಿಸಲ್ಟ್ ಗೊತ್ತಾಗುತ್ತೆ. ಇವಾಗ ಕೈ ವಾಶ್ ಮಾಡ್ಕೊಂಡು ಬಂದೆ, ನೋಡ್ತಿರ್ಬೋದು ನನ್ನ ಲೆಫ್ಟ್ ಹ್ಯಾಂಡ್ಗೂ ರೈಟ್ ಹ್ಯಾಂಡ್ಗೂ ಇರೋ ಡಿಫ್ರೆನ್ಸು. ನನಗೆ ಫಸ್ಟ್ ವಾಶಲ್ಲೇ ವಾವ್ ಅಂತ ಅನ್ನಿಸ್ತು. ಇದನ್ನು ನಾವು ಡೈಲಿ ಮಾಡ್ಕೊಂಡು ಬಂದರೆ ಇನ್ನೆಷ್ಟು ಗ್ಲೋ ಆಗುತ್ತೆ ಮತ್ತು ಬ್ರೈಟ್ ಆಗುತ್ತೆ ಮತ್ತು ಟ್ಯಾನ್ ರಿಮೂವ್ ಆಗುತ್ತೆ ಅಂತಲೂ ಕೂಡ ಅನ್ನಿಸ್ತು. ಆ ನಂತರ ಈ ಕ್ರೀಮ್ನ ನನ್ನ ಫೇಸ್ಗೆ ಕಂಪ್ಲೀಟ್ ಅಪ್ಲೈ ಮಾಡೋಕ್ಕೆ ಶುರು ಮಾಡಿದೆ. ನಿಜ ಹೇಳ್ತೀನಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಕತ್ತು, ಮುಖ, ನಮ್ಮ ಕೈ, ಕಾಲು ಎಲ್ಲದಕ್ಕೂ ಕಂಪ್ಲೀಟಾಗಿ ಈ ಒಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ವಾಶ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ನಮಗೆ ಸಿಗುತ್ತೆ. ಸ್ಕಿನ್ ಡಲ್ ಆಗುತ್ತೆ ಮತ್ತು ನನ್ನ ಸ್ಕಿನ್ ಬ್ರೈಟ್ ಆಗಬೇಕು ಮತ್ತು ಬಿಸಿಲಿಗೆ ಹೋದರೆ ಬೇಗ ಟ್ಯಾನ್ ಆಗಿಬಿಡ್ತೀವಿ ನಾವು, ಕಪ್ಪಾಗಿಬಿಡ್ತೀವಿ ಅಂತ ಯಾರೆಲ್ಲ ಹೇಳ್ತೀರಾ ಅವರೆಲ್ಲ ಈ ಒಂದು ಕ್ರೀಮ್ನ ಟ್ರೈ ಮಾಡಿ, ಪ್ರತಿದಿನ ಟ್ರೈ ಮಾಡಿ. ಪ್ರತಿದಿನ ಟ್ರೈ ಮಾಡೋದ್ರಿಂದ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಮತ್ತು ಬೇಗನೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತೀನಿ. ಮತ್ತು ನಾವು ಯಾವುದೇ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡ್ತಿದ್ದೀವಿ ಅಂದಾಗ ಅದನ್ನು ನಾವು ಪ್ರತಿದಿನ ಮಾಡಬೇಕಾಗತ್ತೆ. ಯಾವಾಗಲೂ ಒಂದು ಸಾರಿ ಟ್ರೈ ಮಾಡೋದ್ರಿಂದ ಮನೆ ಮದ್ದು ಅಷ್ಟು ಬೇಗ ರಿಸಲ್ಟನ್ನ ನಮಗೆ ಕೊಡಲ್ಲ. ಹಾಗಾಗಿ ಪ್ರತಿದಿನ ಯೂಸ್ ಮಾಡಿ.
ಇವಾಗ ನಾನು ಇದನ್ನು ಹಚ್ಚಿ ಈಗ ತರ್ಟಿ ಮಿನಿಟ್ಸ್ ಆಗಿದೆ, ನೋಡ್ತಿರ್ಬೋದು ಫುಲ್ ಡ್ರೈ ಆಗಿದೆ. ಇದನ್ನು ಗೊತ್ತಾಯ್ತಲ್ವ ನಿಮಗೆ ಹೇಗೆ ನಾವು ಮನೆಯಲ್ಲೇ ಈ ಒಂದು ಬ್ರೈಟ್ನಿ skin brightening ಕ್ರೀಮ್ನ ಹೇಗೆ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು. ಇದನ್ನು ನಾವು ಚಿಕ್ಕ ದೊಡ್ಡ ನಾವಷ್ಟೇ ಹಚ್ಕೊಳ್ಳೋದಲ್ಲ, ಚಿಕ್ಕವರಿಂದ ದೊಡ್ಡವರೆಗೂ ಆರಾಮಾಗಿ ಹಚ್ಕೋಬೋದು. ಯಾವುದೇ ರೀತಿ ಭಯ ಇಲ್ಲದೆ ಇದನ್ನ ನಾವು ಚಿಕ್ಕ ಮಕ್ಳಿಗೂ ಕೂಡ ಅಪ್ಲೈ ಮಾಡ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಕಂಪ್ಲೀಟಾಗಿ ಬಾಡಿಗೆ, ಕೈ, ಕಾಲು, ಮುಖ, ಕತ್ತು, ಕುತ್ತಿಗೆ ಎಲ್ಲದಕ್ಕೂ ಕಂಪ್ಲೀಟಾಗಿ ನಾವು ಹಚ್ಚಿ ಕಂಪ್ಲೀಟಾಗಿ ಡ್ರೈ ಆಗಬೇಕು. ಆ್ಯಕ್ಚುಲಿ ಇದು ಇನ್ನೂ ಡ್ರೈ ಆಗಬೇಕು. ಕಂಪ್ಲೀಟಾಗಿ ಡ್ರೈ ಆದಮೇಲೆ ವಾಶ್ ಮಾಡಿ ನೀವು ಡೈಲಿ ಯಾವ ರೀತಿ ಸೋಪಲ್ಲಿ ವಾಶ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಫೇಸ್ ವಾಶಲ್ಲಿ ಹಾಕಿ ವಾಶ್ ಫೇಸ್ ವಾಶ್ ಮಾಡಿಕೊಂಡ್ರೆ ನಿಮ್ಮ ಮುಖ ಅಬ್ಸರ್ವ್ ಮಾಡ್ಬೋದು ನೀವು. ಆ್ಯಕ್ಚುಲಿ ನನಗೆ ಕೈಯಲ್ಲಿ ನೋಡೇ ಖುಷಿ ಆಯಿತು. ಅಟ್ ಜಸ್ಟ್ ಎರಡು ನಿಮಿಷಕ್ಕೇ ಅದು ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಯಿತು ನನಗೆ. ಅದೇ ರೀತಿ ಇದು ಸ್ಕಿನ್ನು ಅಷ್ಟೇ, ಈಗ ನಿಮ್ಮದು ಮುಖನೂ ಕೂಡ ಗ್ಲೋ ಬರುತ್ತೆ, ಜೊತೆಗೆ skin brightening ಕೂಡ ಆಗುತ್ತೆ. ಇದೇ ರೀತಿಯಾಗಿ ನೀವು ತ್ರೀ ಮಂತ್ಸ್ ಕಂಪ್ಲೀಟಾಗಿ ಡೈಲಿ ಯೂಸ್ ಮಾಡ್ಕೊಂಡು ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸ್ಕಿನ್ನು ಬ್ರೈಟ್ನ್ ಆಗುತ್ತೆ ಮತ್ತು ಸ್ಕಿನ್ ಗ್ಲೋ ಆಗುತ್ತೆ. ಇದರಿಂದ ನಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ, ಯಾಕಂದರೆ ಇದರಲ್ಲಿ ನಾವು ಯೂಸ್ ಮಾಡಿರೋದು ಎಲ್ಲ ಮನೇಲಿ ಸಿಗೋ ಪದಾರ್ಥಗಳೇ, ನ್ಯಾಚುರಲ್ ಐಟಮ್ಸು.
ಅಕ್ಕಿಯಿಂದ ತೆಗೆದಿರೋ ನೀರು, ಹಾಲು, ಕಾರ್ನ್ಫ್ಲೋರ್ ಮತ್ತು ಆಲೂಗೆಡ್ಡೆ ರಸ, ಮೊಸರು ಇದೆಲ್ಲವೂ ನಮಗೆ ಸ್ಕಿನ್ ಗ್ಲೋ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಕಾರ್ನ್ಫ್ಲೋರಲ್ಲಿರುವಂತಹ ಒಂದು ರಸ, ಈ ಕಾರ್ನ್ಫ್ಲೋರಲ್ಲಿರೋ ಒಂದು ರಸ ಏನು ಮಾಡುತ್ತೆ ಅಂದರೆ ನಮ್ಮ ಮುಖದಲ್ಲಿರೋ ಆಯಿಲನ್ನು, ಅಂದರೆ ಬೇಡವಾಗಿರೋ ಆಯಿಲನ್ನು ಕಂಪ್ಲೀಟಾಗಿ ತೆಗೆಯುತ್ತೆ. ಸೊ ನಮ್ಮ ಮುಖದಲ್ಲಿ ಆಯಿಲ್ ಕಡಿಮೆ ಆದಾಗ ಗ್ಲೋ ಆಟೋಮೆಟಿಕ್ಕಾಗಿ ಗ್ಲೋನೆಸ್ ಜಾಸ್ತಿ ಆಗ್ತಾ ಬರುತ್ತೆ. ಮತ್ತು ಸ್ಕಿನ್ ಬ್ರೈಟ್ ಆಗೋದಾಗಿರ್ಬೋದು, ಮತ್ತು ಪಿಂಪಲ್ಸ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಇದನ್ನು ಯಾವುದೇ ರೀತಿ ಭಯ ಇಲ್ಲದೆ, ಸೈಡ್ ಎಫೆಕ್ಟ್ ಕೂಡ ಏನೂ ಆಗಲ್ಲ, ಆರಾಮಾಗಿ ಇದನ್ನು ನೀವು ಈ ಕ್ರೀಮ್ನ ನಾವು ಡೈಲಿ ಬೇಸಿಸ್ ಮೇಲೆ ಬಳಸ್ಕೊಳ್ಬೋದು. ನಾನಿವಾಗ ಇದನ್ನು ಕಂಪ್ಲೀಟ್ ಡ್ರೈ ಆಗಿದ್ದು ಆಗಿದ್ದಾದಮೇಲೆ ಇದನ್ನು ವಾಶ್ ಮಾಡ್ಕೊಳ್ತೀನಿ. ಈ ಒಂದು skin care ರೆಸಿಪಿ, ಈ ಒಂದು ಕ್ರೀಮ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ಒಳ್ಳೊಳ್ಳೆ skin care videos, hair care videos, ಹಾಗೆ ಒಳ್ಳೊಳ್ಳೆ ರೆಸಿಪಿ ವೀಡಿಯೋಸ್ಗಳು ನಿಮ್ಗೆ ನಿಮಗೆ ಬೇಕು ಅಂತ ಹೇಳಿದ್ರೆ ಈ ಒಂದು ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ನೀವು ಒಂದು ಡಬ್ಬದಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಒಂದು ಹತ್ತು ದಿನದವರೆಗೂ ನೀವು ಇದನ್ನು ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು, ಯಾವುದೇ ರೀತಿ ಕೆಡಲ್ಲ ಇದು. ಫ್ರಿಡ್ಜ್ ಇಲ್ಲ ಹೊರಗಡೆನೇ ಇಡ್ತೀವಿ ಅಂದರೆ ಒಂದು ಎರಡು ದಿನ ಅಷ್ಟೇ ನೀವು ಇದನ್ನು ಹೊರಗಡೆ ಇಟ್ಟು ಯೂಸ್ ಮಾಡ್ಕೊಳ್ಬೋದು. ಈ ದಿನ ಇದನ್ನು ನೀವು ಯೂಸ್ ಮಾಡೋದ್ರಿಂದ ಬೇಗ ರಿಸಲ್ಟ್ ಸಿಗುತ್ತೆ ನಿಮಗೆ. ಡೈಲಿ ಹಚ್ಚೋಕ್ಕಾಗಲ್ಲ ಅಂದರೆ ಒನ್ ಡೇ ಬಿಟ್ಟು ಒಂದು ದಿನ ಒಂದು ದಿನ ಹಚ್ಕೊಂಡು ಬಂದರೆ ಬೆಟರ್ ರಿಸಲ್ಟ್ ಸಿಗುತ್ತೆ. ಬೆಟರ್ ಹೇಳಬೇಕು ಅಂದರೆ ಇದನ್ನು ನೀವು ಡೈಲಿ ಬೇಸಸ್ ಮೇಲೆ ಯೂಸ್ ಮಾಡೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿಬಿಟ್ಟು ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಇವಾಗ ಬಿಸಿಲು ತುಂಬ ಬರ್ತಾ ಇರೋದ್ರಿಂದ ಎಲ್ಲರೂ ಬೇಗ ಟ್ಯಾನ್ ಆಗ್ತಾರೆ ಮತ್ತು ಅವರ ನ್ಯಾಚುರಲ್ ಕಲರ್ ಇರೋದೇ ಎಲ್ಲ ಬೇಗ ಕಪ್ಪಾಗಿಬಿಡ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ಬೋದು. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? Thank you.